ಸ್ನೇಹಿತರೆ ನಮಸ್ಕಾರ. ಪುಸ್ತಕಗಳೆಂಬ ಅನರ್ಘ್ಯ ರತ್ನಗಳ ಪರಿಚಯ ಮಾಲಿಕೆಗೆ ನಿಮಗೆ ಸ್ವಾಗತ. ಇಂದು ನಾನು ಆಯ್ಕೆ ಮಾಡಿಕೊಂಡಿರ್ತಕ್ಕಂತಹ ನನ್ನ ಪ್ರಕಾರದ ಮೊದಲನೆಯ ಪುಸ್ತಕ, ನನ್ನ ಅಚ್ಚುಮೆಚ್ಚಿನ ಪುಸ್ತಕ, ಶತಾವಧಾನಿ ಆರ್ ಗಣೇಶ್ ಅವರು ಬರೆದಿರ್ತಕ್ಕಂತಹ ಭಾರತೀಯ ಕ್ಷಾತ್ರ ಪರಂಪರೆ. ಇದರಲ್ಲೇನಿದೆ? ಹೆಸರೇ ಹೇಳುತ್ತೆ, ಇದು ಭಾರತೀಯರಲ್ಲಿ ಉಜ್ವಲವಾಗಿ ಬೆಳಗಿದಂತಹ ಕ್ಷಾತ್ರ ಪರಂಪರೆಯನ್ನ ಪರಿಚಯ ಮಾಡ್ತಕ್ಕಂತಹ ಪುಸ್ತಕ. ಹಾಗಾದ್ರೆ ಈ ಪುಸ್ತಕದ ವಿಶೇಷತೆ ಏನು? ಇಂತಹ ಪುಸ್ತಕಗಳು ನೂರಾರು ಬಂದಿವೆ, ಎಲ್ಲರೂ ಕೂಡ ಕ್ಷಾತ್ರ ಪರಂಪರೆಯನ್ನ ಪರಿಚಯ ಮಾಡಿದಂಥವ್ರೆ. ಆರ್ ಗಣೇಶ್ ಅವರ ವಿಶೇಷತೆ ಏನು? ವಿಶೇಷತೆ ಇದೆ. ಆರ್ ಗಣೇಶ್ ಅವರ ಶತಾವಧಾನಿಗಳ ಪುಸ್ತಕವನ್ನು ಓದೋದು ಅಂತಂದ್ರೆ ಅದು ಭಾಷಾ ಸಂಪತ್ತನ್ನ ಮತ್ತೆ ಜ್ಞಾನದ ಸಂಪತ್ತನ್ನ ಹೆಚ್ಚು ಮಾಡ್ತಾ ಹೋಗುತ್ತೆ. ಅವರು ತಮ್ಮ ಪುಸ್ತಕದಲ್ಲಿ ಈ ಕ್ಷಾತ್ರ ಪರಂಪರೆಯನ್ನ ಯುಗಕ್ಕನುಗುಣವಾಗಿ ವಿಂಗಡಿಸಿದ್ದಾರೆ. ಒಟ್ಟು 7 ಯುಗಗಳನ್ನಾಗಿ ವಿಭಾಗ ಮಾಡಿದ್ದಾರೆ. ಅವು ಒಂದೊಂದು ಯುಗದಲ್ಲೂ ಕೂಡ ಅವರು ನೀಡಿರ್ತಕ್ಕಂತಹ ವಿವರಣೆ ಮನಸ್ಸಿಗೆ ಬಹಳ ಸಂತೋಷವನ್ನು ಕೊಡುತ್ತೆ. ಹಾಗೆ ನಾನು ಮೊದಲೇ ಹೇಳಿದ ಹಾಗೆ ಹೊಸ ಹೊಸ ಪದಗಳ ಪರಿಚಯವಾಗ್ತಾ ಹೋಗುತ್ತೆ, ನಮ್ಮ ತಿಳುವಳಿಕೆಯ ವಿಸ್ತಾರ ಹೆಚ್ಚುತ್ತಾ ಹೋಗುತ್ತೆ. ಕಟ್ಟ ಕಡೆಯದಾಗಿ ನಮಗೆ ಇಡೀ ಪುಸ್ತಕವನ್ನು ಓದಿ ಮುಗಿಸಿದಾಗ ನಮ್ಮಲ್ಲೊಂದು ಸಾರ್ಥಕ ಭಾವ ಮೂಡುತ್ತೆ, ನಮ್ಮಲ್ಲೊಂದು ಧೈರ್ಯ ಉಂಟಾಗತ್ತೆ. ನಮ್ಮಲ್ಲೂ ಕ್ಷಾತ್ರ ಭಾವನೆಯನ್ನ ಹುಟ್ಟು ಹಾಕುವಲ್ಲಿ ಮತ್ತೆ ಅದನ್ನು ಶಾಶ್ವತವಾಗಿ ಉಳಿಸುವಲ್ಲಿ ಈ ಪುಸ್ತಕ ಖಂಡಿತವಾಗಿಯೂ ನೆರವಾಗುತ್ತದೆ ಅಂತ ಹೇಳಿ ನಾನು ಘಂಟಾಘೋಷವಾಗಿ ಹೇಳಬಲ್ಲೆ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಪುಸ್ತಕದೊಂದಿಗೆ ನಿಮ್ಮೆದುರಿಗೆ ಹಾಜರಾಗ್ತೀನಿ. ಅನುಮತಿ ಕೊಡಿ.